ಅದಕ್ಕೊಂದು.
ಏ, ಇದಲ್ಲ, ಅದು ಅದು ಯಾವ್ದ? ಅದು ಒಳಗೊಬ್ಬ ಒಬ್ಬ ಒಬ್ಬ ಪರಮಾತ್ಮ ಉಸಿರಾಡು ಆಡು ಆಡು ಅಂತಾನೆ. ನಮ್ಮ PM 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 ಪುಣ್ಯಾತ್ಮ ಟೈಮ್ ಶೀಟ್ ಫಿಲ್ ಮಾಡು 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 ಅಂತಾರೆ. ವರ್ಕೆ ಮಾಡಿಲ್ಲ ಚುಂಬೇಶ್ವರ, ಟೈಮ್ ಶೀಟ್ ಹೆಂಗ್ ಫಿಲ್ ಮಾಡಿ ಒಂದೇ ಸಲ.
ಇದು ಆಕ್ಚುಲಿ ಚೆನ್ನಾಗಿರುತ್ತೆ.
ನನ್ನ ಮಗನ್, ನನ್ನ ಮ್ಯಾನೇಜರ್ ನನ್ನ ಕೋಪ ಇನ್ನೂ ಗೊತ್ತಿಲ್ಲ. ನನ್ನ ಮನೆಗೆ ಓಡೋ ಟೈಮೆಲ್ಲ ಬರ್ತಾನೆ, ಟೈಮ್ ಶೀಟ್ ಫಿಲ್ ಮಾಡು ಫಿಲ್ ಮಾಡು ಅಂತ. ಆ ಟೈಮ್ ಶೀಟ್ ಫಿಲ್ ಮಾಡೋ ಅಷ್ಟರೊಳಗೆ ನನ್ನ ಬಸ್ಸೇ ಮಿಸ್ ಆಗೋಯ್ತು. ನನ್ನ ಹೆಗ್ಡ.
ತಾಳ್ಮೆ ತಗೊಳ್ಳೋಣ ನೀನು. ನಾನು ಯಾರು ಗೊತ್ತಾ ನಿನಗೆ? ಮರ್ತೋಗಿದ್ಯಾ ನೀನು? ಇಂಟರ್ನ್ಯಾಷನಲ್ ಸೆಲೆಬ್ರಿಟಿ ಗೊತ್ತಾ? ಅಮೀರ್ ಖಾನ್ ಅನ್ನೋರು ನನ್ನ ಆ ಕಾಲದಿಂದಾನೆ. ಇವಾಗಲೇ ಡಾಗ್ ಬ್ರೀಡರ್ ಆಗಿದ್ದೀನಿ. ಅದಕ್ಕೆ 50 ಕೋಟಿ ಕ್ಯಾಡಬಮ್ಸ್ ನಾಯಿನ ಇಂಪೋರ್ಟ್ ಮಾಡಿ ಮುಟ್ಬೇಡ್ರ ಕೈ ತೊಳಿದೆ ತರಿಸಿದ್ದೀನಿ ಅಲ್ಲಿಂದ ಇಲ್ಲಿಗೆ. ಇಷ್ಟೆಲ್ಲ ಮಾಡಿ ಎಲ್ಲ ನ್ಯೂಸಲ್ಲೂ ಫೇಮಸ್ ಆಗಿದ್ದೀನಿ ನಾನು. ಇಷ್ಟಿದನ್ನೇ ಒಂದು ಕಷ್ಟ ಅಂತ ಹೇಳ್ತಿಲ್ಲ. ಟೈಮ್ ಶೀಟ್ ಫಿಲ್ ಮಾಡೋದು ಒಂದು ಕಷ್ಟನಾ ನಿನಗೆ?
ನನ್ನ ಮಗನ್, ನಿನ್ನ ನಾಯಿ ಮನೆ ಹಾಳಾಗ. ಇದರಿಂದಾಗಿ, ಈ ಟೈಮ್ ಶೀಟಿಂದಾಗಿ ಈ ಟೈಮ್ ಶೀಟಿಂದಾಗಿ ನನ್ನ ಆ್ಯನಿವರ್ಸರಿನೇ ಮಣ್ಣು ತಿಂದೋಯ್ತು. ನನ್ನ ಮ್ಯಾನೇಜರ್ಗೆ ಏನಾದರೂ ಮಾಡಲೇಬೇಕು. ನನ್ನ ಸುಮ್ಮನೆ ಬಿಡೋಲ್ಲ, ಮಾಡೇ ಮಾಡ್ಬೇಕೇನಾದರೂ.
ಬೇಡ ಬೇಡ ಬೇಡ, ಎಷ್ಟೊಂದು ಜನ ಮ್ಯಾನೇಜರ್ಸ್ ನೋಡ್ತಾ ಇದ್ದಾರೆ. ಬೇಡದೇ ಇರೋದಕ್ಕೆ ನ್ಯೂಸ್ ಆಗಬೇಡ. ಆದರೆ ನಂತರ ಎಲ್ಲ ಕಂಟ್ರಿಗಳಲ್ಲೂ ನ್ಯೂಸ್ ಆಗು ಅಷ್ಟೇ.
ಹೋಗ್ಲಿ ಬಿಡು, ಇಷ್ಟೊಂದು ರಿಕ್ವೆಸ್ಟ್ ಮಾಡ್ತಾ ಇದೀಯ, ಮ್ಯಾನೇಜರ್ಗೆ ಬೇಡ.
ಹ್ಞೂ ಹಾಂ, ಬುದ್ಧಿ ಬಂತಾ?
ಹೋಗ್ಲಿ, ನನ್ನ ಹೆಂಡ್ತಿಗಾರು ಉರ್ಸನ ಇರು.
ಅಯ್ಯ, ನಿನ್ನ ಮುಖ ಇದಕ್ಕೆ ನಿನಗೆ ಹೆಂಡತಿಗೆ ಮ್ಯಾನೇಜರ್ಗೆ ಮಾಡ್ಬೋದಿತ್ತಲ್ಲೋ. ಬೇಡ ಕಣ, ಕಟ್ ಮಾಡು.
Hello.
Hello, I love you.
ಇಷ್ಟು ಪ್ರೀತಿ ಮಾಡೋರು ಜಗಳ ಯಾಕೆ ಆಡ್ಬೇಕು?
ಹಾಂ,
ಲೇಟಾಗಿ ಯಾಕೆ ಬರ್ಬೇಕು?
ಕರೆಕ್ಟ್.
ಇನ್ಮೇಲೆ ಈ ಥರ ಮಾಡಲ್ಲ ಚಿನ್ನ. I love you Kaveri.
ಯಾರದು ಕಾವೇರಿ? ಮನೆಗ್ ಬಾ, ಬುಲ್ಡೆ ಹೊಡೆದಾಕ್ತೀನಿ. ಯಾರ್ಯಾರ ಜೊತೆನೋ.
ಹೇ, ಮುಖಕ್ಕೆ ಯಾಕರ್ ಸುರಿದಿದ್ದಾಳೆ ಇದರಲ್ಲಿ. ನನ್ನ ಮಗ ಪೀತ್ ಗೊತ್ತಾದಾನೆ. ಹೇಳ್ದೆ ನಾನು, ಬೇಡ ಕಣೋ, ಹೆಂಡ್ತಿನ ಡೀಲ್ ಮಾಡೋದಕ್ಕಿಂತ ನಮ್ಮ ನಾಯಿನ ಡೀಲ್ ಮಾಡೋದೇ ಬೆಟರು ಅಂತ. ಎಲ್ಲಿ ಕೇಳ್ದೆ ನನ್ನ ಮಾತನ್ನು ನೀನು? ಅನ್ಭವಿಸ್, ಬುಲ್ಡೆ ಹೊಡಿತಾಳೆ, ಬುಲ್ಡೆ ಹೊಡೆದೇ ಹೊಡಿತಾಳೆ ಗ್ಯಾರಂಟಿ.
ಹೇಯ್, ನಿನಗೆ ವಿಷಯ ಗೊತ್ತಾಯ್ತಾ? ಅವನು ಸತೀಶ ಅಲ್ಲ ಅಲ್ಲ ಮಹೇಶ, ನಮ್ಮ ಪಕ್ಕದ ಮನೆ ಅವನಿಗೆ ದೆವ್ವ ಹಿಡ್ದಿದೆ ಮರ.
ಏನ್ ಹೇಳ್ತಿದ್ಯಾ?
ಇಷ್ಟೊತ್ತಾಗ ಅವನಿಗೆ ಡೌಟ್ ಯಾಕೆ ಬರಲಿಲ್ಲ ಅಂತ.
ದೆವ್ವನ?
ಹೌದು ಮರ, ರಾತ್ರಿ ಎಲ್ಲ ಯಾವ್ದ್ಯಾವ್ದೋ ಭಾಷೆಯಲ್ಲಿ ಮಾತಾಡ್ತಾ ಇರ್ತಾನೆ.
ಹಾಂ
ಅವ್ರ ಮನೆಯಿಂದ ಬರೀ ಗೆಜ್ಜೆ ಶಬ್ದ.
ಹಾಂ ಹಾಂ,
ಅವನು ರಾತ್ರಿ ಎಲ್ಲ ಯಾವ್ದೋ ಚಿತ್ರ ನೋಡ್ತಿರ್ತಾನೆ,
ಅಂತ ಚಿತ್ರನ?
ದೆವ್ವದ್ದು.
ಅಲ್ಲ ಮರಾಯ, ಒಂದಿನ ಹೀಗೆ ಬೇರೆ ಭಾಷೆಯಲ್ಲಿ ಮಾತಾಡ್ತಾ ಇದ್ದ, ಶಬ್ದ ಬರ್ತಾ, ಗೆಜ್ಜೆ ಶಬ್ದ ಬರ್ತಾ ಇತ್ತು.
ಸರಿ. ಹಾ,
ಪರೀಕ್ಷೆ ಮಾಡೋಣ ಅಂತ ಅವ್ರ ಮನೆಗೆ ಹೋದ್ನಾ.
ನೀನೊಬ್ನೇ?
ಹಾ, ಬಾಗಿಲು ತಟ್ಟನ,
ತಟ್ಬಿಟ್ಯಾ?
ಧೈರ್ಯ.
ಯಾರೋ ಬಾಗಿಲು ತೆಗೆದ್ರು. ಮನೆ ತುಂಬಾ ಬರೀ ಹೊಗೆ,
ಓಹೋ
ಹಾ,
ಗೆಜ್ಜೆ ಶಬ್ದ.
ಓಹೋ.
ನಿನ್ ಮನೆ ನಂಬರ್ 10 ಅಲ್ವಾ?
ನಂದ 10 11, ಹಾ 10.
ಇವನ್ ಮನೆ ನಮಗೆ ನೆನಪಿಲ್ಲ, ಇವ್ನು ಅವ್ರ ಮನೆ ಬರುತ್ತೆ.
ನಾನ್ ಮಾತ್ರ ಆ ಕಡೆ ಹೋಗೋದೇ ಇಲ್ಲಪ್ಪ.
ಲೇ ಹಣ ಪುಕ್ಲ ಹೋಗಿದ್ಯಾ ನೀನು? ಅದು ಹೆಣ್ಣು ದೆವ್ವ, ಅಷ್ಟು ಈಸಿಯಾಗಿ ಬಿಡಲ್ಲ, ನೆನ್ಪಿಡು.
ಏನೋ ಹೆಣ್ ದೆವ್ವನ?
ಹಾ ಹೌದು,
ನಿಂಗ್ ಜೆಂಡರ್ ಹೆಂಗ್ ಗೊತ್ತಾಯ್ತು ಇದು ಹೆಣ್ಣ ಗಂಡ ಅಂತ ಹೇಳ್ಬಿಟ್ಟು? ಅದು ದೆವ್ವ ಬರೀ ಆತ್ಮ ಅಲ್ವಾ?
ಹಂಗೆ ಕೇಳು, ಅವನು ಹೇಳ್ತಾನೆ.
ಅದೇನಾದ್ರೂ ನೀನ್ ಕಂಡು ಕೂಡ್ಲೆ ಕೊಂದ್ರೆ ಅದು ಗಂಡ ದೆವ್ವ, ಏನಾದ್ರು ಹಿಂಡಿ ಹಿಂಡಿ ಕೊಂದ್ರೆ ಅದು ಹೆಣ್ ದೆವ್ವ.
ಅಣ್ಣ ಅಣ್ಣ ಹೇಳು ಅಂತಂದ್ರೆ ಇಷ್ಟುದ್ದ ಕತೆ ಹೇಳ್ಬಿಟ್ಟಲ್ಲಪ್ಪ ನೀನು. ಎಲ್ಲಿಂದಪ್ಪ ನೀನ್ ದೆವ್ವಕ್ಕೆ ಗಂಡು ಹೆಣ್ಣು ಅಂತ ನೀವೇ ಕೊಟ್ಕೊಂಡ್ಬಿಟ್ರಿ? ಏನೋ ಈ ನಾಯಿಗಾದ್ರೆ ಗಂಡ ಹೆಣ್ಣ ಅಂತ ಹೇಳ್ಬೋದು, ಅದೇ ಅದಕ್ಕೇನ್ ತೆಗೆದು ನೋಡ್ತೀಯಾ? ನನ್ನ ಮಕ್ಳ
ಏಯ್, ನನ್ನ ಮಗನ್ ಅವನಿಗೆ ದೆವ್ವ ಹಿಡ್ದಿರೋದು ಗ್ಯಾರಂಟಿ, ಮಹೇಶನ್ ದೆವ್ವ ಹಿಡ್ದಿರೋದು ಗ್ಯಾರಂಟಿ.
ಪಾಕಿಸ್ತಾನ ಗುರು.
ನನ್ನ ಮಗ ನನ್ನ ಓವರ್ಗೆ 3 ಸಿಕ್ಸ್ ಹೊಡ್ದಾನೆ. ನಾನು ಯಾರು? Fast bowler.
ಸರಿ, ನೀನ್ ನಿಜವಾಗ ಹುಚ್ಚಾನೆ ಗೊತ್ತು ನನಗೆ. ಅಲ್ಲ, ಮಹೇಶ್ ಹಂಗ್ ದೆವ್ವ ಹಿಡ್ದಿದೆ ಅಂದಿಯಲ್ಲ, ಅದು ಗ್ಯಾರಂಟಿನಾ? ನನಗೆ ಯಾಕೋ ಇಲ್ಲೇ ಒಬ್ಬನಿಗೆ ಹಿಡ್ದಿದೆ ಅನ್ಕೋತೀನಿ, ಕಿರುಚ್ತಾ ಇದ್ದಾನೆ ಕಿವಿಯೊಳಗೆ.
ಇಲ್ಲಿ ಯಾರೋ ಪಾಸ್ ಆದ್ರು.
ಎಲ್ಲಪ್ಪ?
ಇಲ್ಲೇ ಇಲ್ಲೇ
ಇಲ್ಲ,
ಓ
ಇಲ್ಲೇ ಇಲ್ಲೇ ನೋಡ್ದೆ,
ಯಾರು ಇಲ್ಲ, ಬಾರ.
ಬಾ ಬಾ,
ಪಾರ್ಕ್
ಇಲ್ಲೇ ನೋಡ್ದೆ,
ಕಮ್ಮಿ ಕುಡಿ ಕಮ್ಮಿ ಕುಡಿ.
ಇಲ್ಲ, ಯಾರು ಯಾರು ಇಲ್ಲ.
ಇಲ್ಲೇ ಇಲ್ಲೇ ನೋಡಿದ್ದು, ಇಲ್ಲೇ ನೋಡಿದ್ದು.
ಆಯ್ತಾ?
ನೀನು ಒಳ್ಳೆದಲ್ಲ, ನಾನು ಕುಡಿಯಕ್ಕೆ ಬಂದಿರಬಾರ್ದು ಕಣ್ರೋ.
ಓಕೆ, ಸ್ವಲ್ಪ ಬೈಕ್ ನೋಡ್ಕೊಳ್ಳಿ ಆಯ್ತಾ?
ನನ್ನ ಲೆವೆಲ್ಗೂ ನನ್ನ ನಾಯಿ ಲೆವೆಲ್ಗೂ.
ಹಾ, ಓ ಮಿಡಲ್ ಅಲ್ಲಿ ಉಂಟು.
ನೋಡ್ರಿ, ಈ ನಾಯಿ
ಓಕೆ
ಇಲ್ಲಿ ಬೈಕ್ ತಗೊಂಡು ಓಡ್ಬೇಕು.
ಇದೆಯಲ್ಲ.
ಓಹೋ,
ಬೈಕ್ ತಗೊಂಡು ಓಡಾಡಿ ಹೋಗ್ಬೇಕು. ನಾನು ಅದೇ ಏನು ಸಿಗ್ನಿಫಿಕೆನ್ಸ್ ಅಂತ
ಅಲ್ಲ ಮಾರಾಯ,
ಹಾ
ಯೋಚನೆ ಮಾಡ್ತಾ ಇದ್ದೆ.
ಈ ಮಿಡ್ ನೈಟ್ ಅಲ್ಲಿ ಪಾರ್ಟಿ ಮುಗಿಸ್ಕೊಂಡು ಮನೆಗೆ ಹೋಗ್ಬೇಕಾದ್ರೆ
ಸರ್ಪ್ರೈಸ್ ಅದು ಸ್ವಲ್ಪ
ಏನಾಯ್ತು?
ಓಕೆ,
ಮನೆಯಲ್ಲಿರೋ ಹೆಂಡತಿ ಎದುರ್ಕೊಳ್ಳೋದ ಇಲ್ಲ ಈ ದೆವ್ವಕ್ಕೆ ಹೆದರ್ಕೊಳ್ಳೋದ?
ಈಗ ಬುರ್ಕ ಹಾಕೋಬೇಕು.
ಬೈಕ್ ತಗೊಂಡು ಹೋಗ್ಬೇಕು, ಅವನಿಗೆ ಗೊತ್ತಾಗ್ಬೇಕಾ?
ಈ ಹೆಂಡತಿಗಿಂತ ದೆವ್ವನೇ ಓಕೆನಾ ಅಂತ.
ಏನಿಲ್ಲ, ಹ್ಯಾಂಡಲ್ ಇಕ್ಕಟ್ಟಾಗಿ
ಯಾಕಂದ್ರೆ ನನ್ನ ಅಜ್ಜಿ ಹೇಳ್ತಾ ಇದ್ಲು, ಈ ಪಿಂಡ ಬಡದ ಆತ್ಮ ಇಲ್ಲಿಲ್ಲೇ ಓಡಾಡ್ತಿದ್ಯಂತೆ.
ಬುರ್ಕ ಹಾಕೊಂಡ್ರೆ ಅಷ್ಟೇ.
ಇಲ್ಲಿ.
ಹಾಗಾದ್ರೆ ಎಲ್ಲ ಹೋಗಿ ಸ್ಮಶಾನಕ್ಕೆ ಹೋಗಿ ಪಿಂಡ ಇಟ್ ಬರುವ.
ಪಿಂಡ.
ಅಲ್ಲಿ ನಿನ್ನ ಅಜ್ಜ ಅಲ್ಲ ಇರೋದು, ಸ್ವೀಡನ್ ದೆವ್ವ ಕುಂಡಿ ಕಚ್ಚಿ ಕಳ್ಸುತ್ತೆ.
ಅಯ್ಯೋ, ಹಾಗಾದ್ರೆ ಬೇಡ ಮಾರಾಯ, ಬೆಳಿಗ್ಗೆ ಕೂರ್ಲಿಕ್ಕೆ ಪ್ರಾಬ್ಲಮ್ ಆಗುತ್ತೆ.
ಹಿಂದೆ ತಿರುಗಿ ನೋಡಿ, ತಿಗ್ಗಲ್ ಬರೇ ಬಿದ್ದಿರತ್ ನಿನಗೆ.
ನನಗೆ ಒಬ್ರು ಸ್ವಾಮೀಜಿ ಗೊತ್ತು, ಇಲ್ಲೇ ಸ್ವೀಡನ್ ಅಲ್ಲೇ ಇದ್ದಾರೆ, Full strong.
ಹೌದಾ? ಮಾಡು, ಕರೆ ಮಾಡು
ಏ
ಕಾಲ್ ಮಾಡ್ತೀನಿ.
ಮಾಡು ಮಾಡು.
ಬೇಡ ಕಣಪ್ಪ, ಬೇಡ. ಇವನು ಹೆಂಡತಿಗೆ ಮಾಡ್ಬೇಡ ಅಂದ್ರೆ ಕೇಳಲಿಲ್ಲ, ಕೆಟ್ಟ. ನೀನು ಮಾಡು ಮಾಡು, ತಗೊಂಡೋಗ್ಬೇಕು.
ಗುರೂಜಿ,
ಪುಂಗ್ತಾನೆ
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಆ ಪುಂಗ್ ನನ್ ಮಗ ಪುಂಗ್ದ.
ನನ್ನ ಮಗನ ಸಮಸ್ಯೆ ಇರೋದಕ್ಕೆ ಕಾಲ್ ಮಾಡಿದ್ದು. ನೀನೇ ನನ್ನ ಗರ್ಲ್ ಫ್ರೆಂಡಾ? ಫ್ರೀ ಇದ್ದಾಗ ಕಾಲ್ ಮಾಡಕ್ಕೆ ನನ್ನ ನೆಗ್ಡ.
ಗುರುಜಿ, ಇಲ್ಲೆಲ್ಲಾ ಕಡೆ ದೆವ್ವ, ಬರೀ ಗೆಜ್ಜೆ ಶಬ್ದ.
ಬೇಕು ಅಂತ ಬಂದದಲ್ಲ, ದಾರಿ ತಪ್ಪಿ ಬಂದ.
ಹೋಗ್ಲಿಕ್ಕೆ ಮನಸ್ಸುಂಟು, ನೀವು ದಾರಿ ಮಾಡಿ ಕೊಡ್ಬೇಕು.
ಓ ದಾರಿ.
ಇವ್ರುಗಳಿಗೆ ಮನೆ ದಾರಿ ಗೊತ್ತಿಲ್ಲ, ದೆವ್ವಕ್ಕೆ ದಾರಿ ಕೊಡ್ತಾರೆ.
ಇದಲ್ಲ, ಈ ದಾರಿಯಲ್ಲಿ ಹೋಗುದಿಲ್ಲ, ಅಂತರಂಗದಿಂದ ಬಹಿರಂಗ. ಹತ್ತಿರ ಬನ್ನಿ, ಹತ್ತಿರ.
ನಿನಗೆ ಅರ್ಥ ಆಗಿಲ್ಲ ಅಂದ್ರೆ ಕೇಳು.
ಅಂತರಂಗದಿಂದ ಬಹಿರಂಗದ ದಾರಿ ಈ ಗೋತಂಬರ್ಗಿಂದ ಮಾಲ್ಮೋ ಕಡೆಗ ಇಲ್ಲ ಗೋತಂಬರ್ಗಿಂದ ಸ್ಟಾಕ್ಹೋಮ್ ಕಡೆಗ?
ಹ್ಮ್
ಒಂದು ಅಷ್ಟದಿಗ್ಬಂಧನ ಪೂಜೆ ಮಾಡುವ, ಮಾಡಿ ದೆವ್ವವನ್ನ ರಿಡೆಂಡೆನ್ಸಿಯಲ್ಲಿ ಇಡುವ,
ಹ್ಮ್ ಹ್ಮ್
ಇಡೋಣ,
ಒಂದು ವಾರದಲ್ಲಿ ಓಡಿ ಹೋಗ್ತದೆ.
ಹೋಯ್ತದೆ.
ಈ ಸ್ವಾಮೀಜಿ ಏನು ಎಕ್ಸ್ ಓಹೋ ಎಂಪ್ಲಾಯಿಯಾ?
4K switch ಮಾಡಿ ಆಯ್ತಾ? ಬಾಯ್.
ಮಾಡಪ್ಪ ಮಾಡು. ಅವನ್ ಪುಂಗ್ದ, ಇವನ್ ಮಾಡ್ದ. ಎಣ್ಣೆಗೆ ದುಡ್ಡು ಹಾಕು, ಸ್ವಾಮಿಗೆ ದುಡ್ಡು ಹಾಕು, ಎಲ್ಲದಕ್ಕೂ ದುಡ್ಡು ಹಾಕು. ನಮ್ಮ ನಾಯಿಗೆ ಹಾಕ್ಬೋದಿತ್ತೇನೋ, ಚೆನ್ನಾಗಿ ಊಟ ಕೊಡಿಸ್ಬೋದು.
ಓಯ್, ಇಲ್ಲಿ ಒಂದು ಬೈಕ್ ಪಾರ್ಕ್ ಮಾಡಿದ್ನಲ್ಲ, ಎಲ್ಲಾದ್ರು ನೋಡಿದ್ರ ನೀವು?
ಬೈಕಾ?
ಅಯ್ಯೋ ಕುಡುಕ್ರ, ನಿಮಗ್ ಹೋಗಿ ಹೋಗಿ ನಾನ್ ಕೇಳ್ತೀನಿ.
ಇವಳನ್ನ ನಮ್ಮ ಜೊತೆ ಹಾಕೋಬೋದಿತ್ತು ಇವಳನ್ನ ಕುಡಿಯೋಕೆ.
ಏಯ್ ಅಲ್ರೋಡ ಮಹೇಶ,
ಯಪ್ಪ ಎಲ್ಲಾರು ಕಂಡ್ಬಿಟ್ಟು ನೋಡ್ರಪ್ಪ, ಅವಳ ಹೆಂಡತಿ ಕಾಲಲ್ಲಿ ಗೆಜ್ಜೆ ಇದೆಯಪ್ಪ, ಯಾವ ದೆವ್ವನೂ ಇಲ್ಲಪ್ಪ, ಅವಳ ಹೆಂಡ್ತಿನೇನಪ್ಪ. ಹೇಳಿದ್ರೆ ಕೇಳಲ್ವಲ್ರು. ನಿನ್ ಜೊತೆ ಸೇರ್ಕೊಂಡು ನಾನು ಕುಡಿದ್ನಲ್ಲ, ನನಗೂ ನನ್ನ ನಾಯಿಗೂ ಸ್ಟೇಟಸೇ ಕಮ್ಮಿ ಆಗೋಯ್ತು. ಇರ್ಲಿ. ಹೊಡೀರಿ ಅವನು. ಹಲೋ ಮಹೇಶ್,
ಹೇ ಮಹೇಶ, ಈ ಮಿಡ್ ನೈಟ್ ಅಲ್ಲಿ ಏನು ನೈಟ್ ವಾಕಾ?
ಮಿಡ್ ನೈಟಾ? ಗಂಟೆ 6 ಆಯ್ತು.
ಅಯ್ಯ ಬೆಳಕಾಯ್ತಾ ಆಗ್ಲೇ?
ನೀವು
ಒಳ್ಳೆ ಕುಡುಕ್ ನನ್ನ ಮಕ್ಳ ಸವಾಸ ಆಯ್ತು. ಬೆಳಗ್ಗೆ ಒಂದು ಓವರಲ್ಲಿ 3 ಸಿಕ್ಸ್ ಹೊಡೆದ್ನಲ್ಲ, ಬೇಜಾರೇನಿಲ್ಲ ತಾನೆ?
ನನ್ ಮಗನ್ ಸಿಕ್ಸಾ ನನ್ಗ ನಿನ್ ನೆನ್ಪುಂಟಾ?
ಇದೆಲ್ಲ ನೆನ್ಪಿಟ್ಕೊಳಕ್ಕಾಗತ್ತೇನೋ? ನನ್ನ ನಾಯಿ ಕೇಳ್ಬೇಕಾರೆ ಹೇಳುತ್ತೆ.
ಓ ಚಿನ್ನ, ನೋಡು ನಾಯಿ ಎಷ್ಟು ಚೆನ್ನಾಗಿದೆ.
ಕ್ಯಾಡಬಮ್.
ಏಯ್, ಇಲ್ಲಿ ಮುದ್ದು ಮಾಡ್ಬೇಡ, ಅಲ್ಲಿ ಮುದ್ದು ಮಾಡು.
50 ಕೋಟಿ ಅಂತ ಬರೀ ಸುಳ್ಳು,
50 ಕೋಟಿ ನಾಯಿ ಇದು, ಕ್ಯಾಡಬಮ್ಸ್ ಗೊತ್ತಾ ನಿನಗೆ?
ಬರೀ ಸುಳ್ಳು.
ಓ ಮರಿ ಹಾಕ್ರೆ ನಮ್ಗೊಂದು ಕೊಡ್ತೀರಾ?
ಇದು ಮರಿ ಹಾಕದಿರ್ಲಿ, ಹೊಸ್ದಾಗ ಮದುವೆ ಆಗಿದ್ಯಾ ನೀನ್, ಯಾವಾಗ ಮರಿ ಮಾಡ್ಕೋತೀಯ ನೋಡೋಗು. ನಡಿ
ಓ ಗೆಜ್ಜೆ ಬುರ್ಕಾ ಸಲಾಂ.
ಹೋಗಿ ನೀವು ಸ್ವಲ್ಪ ಹೇಳಿ. ಅದೇ.
ಮಹೇಶ ನಮಸ್ಕಾರ.
ನಮಸ್ಕಾರ. ಏ ಪಂಚಾಯತ್ ಬಿಡಪ್ಪ, ಚಡ್ಡಿ ಹಾಕಿಲ್ಲ.
ಅಣ್ಣ, ನೀನು ಈ ಕುಡ್ಕನ್ ಗ್ಯಾಂಗ್ ಬಾರಣ ನೀನು ನನ್ನ ಜೊತೆ.
ಹೇ ಮಹೇಶ, ಎಲ್ಲಿ ಹೊರಟೆ ಮರೆಯ?
ಅಯ್ಯೋ ಕುಡ್ಕ ನನ್ನ ಮಕ್ಕಳ, ಅಷ್ಟು ಗೊತ್ತಿಲ್ವಾ? ಗೋತಂಬರ್ಗಲ್ಲಿ Kannada Rajyotsava ಆಚರಿಸ್ತಿದ್ದಾರೆ.
ಇಂದ?
ಹಾಂ ಹಾಂ, ಎಲ್ಲರೂ ಕುಡಿದಿರೋ ಎಣ್ಣೆ ಇಳಿಸ್ಕೊಂಡು.